ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಚಂದ್ರಕಾಂತ್ ಹೆಂಡ್ತಿ ಬಂದ್ಬಿಟ್ಟು, ಅಯ್ಯೋ ರೀ ಹೊರಗಡೆ ಒಂದು ದೊಡ್ಡ ಡ್ರಾಮಾನೇ ನಡೀತಾ ಇದೆ ಅಂದಾಗ ಏನೇ ಹೇಳ್ತಾ ಇದೀಯಾ ಅಂದಾಗ, ಹೌದು ರೀ ಆ ನಂದ ದುಡ್ಡು ತಗೊಂಡು ಓಡೋಗಿದ್ದಾನೆ ಅಂತ ಕಮಿಟಿಯವರು ಜೋರಾಗಿ ಗಲಾಟೆ ಮಾಡ್ತಾ ಇದ್ದಾರೆ. ಇವಾಗ ಪೊಲೀಸ್ನ ಕರೆದ್ಬಿಟ್ಟು ಅವ್ರಿಗೆ ನಂದನ ಇಟ್ಕೊಡ್ಬೇಕು ಅಂತ ಎಲ್ಲರೂ ಮಾ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರೆ ರೀ. ಅದನ್ನು ಕೇಳಿಸ್ಕೊಳ್ಳೋಕೆ ಎಷ್ಟು ಖುಷಿ ಆಗ್ತಾ ಇತ್ತು ಗೊತ್ತಾ ಅಂದಿದ ತಕ್ಷಣ ಈ ಕಡೆ ಸೂರ್ಯಕಾಂತ್ ಚಂದ್ರಕಾಂತ್ಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ರೀ ಹೇಗಿದ್ರು ನಿಮಗೆ ಎಸ್ ಐ ಗೊತ್ತು ತಾನೇ, ನೀವೇ ಕಾಲ್ ಮಾಡಿಬಿಟ್ಟು ಬೇಗ ಬರೋ ಕೇಳು ಅಂತ ಹೇಳಿದ ತಕ್ಷಣ ಏನು ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅಯ್ಯೋ ರೀ ಏನ್ರಿ ಮಾತಾಡ್ತಾ ಇದ್ದೀರಾ, ಶತ್ರುನ ಮುಗಿಸೋದಕ್ಕೆ ಒಂದೊಳ್ಳೆ ಅವಕಾಶ ಸಿಕ್ಕಿದೆ, ಸಿಕ್ಕಿದ್ದನ್ನ ಬೇಡ ಅಂತ ಹೇಳ್ತಾ ಇದ್ದೀರಲ್ಲ, ಏನಿದ್ರ ಅರ್ಥ ಅಂತ ಕೇಳಿದಾಗ, ನೋಡು ಅದನ್ನೆಲ್ಲ ಕಮಿಟಿಯವರೇ ನೋಡ್ಕೊಳ್ತಾರೆ, ಕಮಿಟಿಯವರೇ ಪೊಲೀಸರನ್ನ ಕರೆಸ್ಬಿಟ್ಟು ಆ ನಂದನ ಅರೆಸ್ಟ್ ಮಾಡಿಸ್ತಾರೆ. ಅವಾಗ ನಾವು ಇಬ್ರು ಕೂಡ ಹೋಗ್ಬಿಟ್ಟು ಅಯ್ಯೋ ಬಿಟ್ಬಿಡಿ, ಆ ರೀತಿ ಎಲ್ಲ ಮಾಡಬೇಡಿ, ಇದು ಊರ ಹಬ್ಬ ಅಂತ ಹೇಳ್ಬಿಟ್ಟು ಆ ಹತ್ತು ಲಕ್ಷ ದುಡ್ಡನ್ನ ನಾವೇ ಕೊಡ್ತೀವಿ. ಆವಾಗ ನಂದ ಜೀವನ ಪೂರ್ತಿನೂ ಕೂಡ ನಮ್ಮ ಋಣದಲ್ಲೇ ಇರಬೇಕು, ನಾವು ಸಹಾಯ ಮಾಡಿದ್ದೀವಿ ಅನ್ನೋ ಗಿಲ್ಟಲ್ಲಿ ಪ್ರತಿ ನಿಮಿಷ ಪ್ರತಿ ಕ್ಷಣನೂ ಕೂಡ ಕೊರಗಬೇಕು. ಅದೇ ರೀತಿ ಆದ್ರೇ ಆ ನಂದಾಗೆ ಒಳ್ಳೆ ಶಿಕ್ಷೆ ಸಿಗೋದು ಅಂದಿದ ತಕ್ಷಣ ಅಣ್ಣ ತಮ್ಮ ಅಂದರೆ ನಿಮ್ಮ ಥರ ಇರಬೇಕು ಅಲ್ಲ, ಎಷ್ಟು ಚೆನ್ನಾಗಿ ಯೋಚನೆ ಮಾಡಿದ್ದೀರಾ, ನಿಜವಾಗ್ಲೂ ಕೂಡ ಖುಷಿ ಆಗ್ತಾ ಇದೆ ಅಂದಿದ ತಕ್ಷಣ ಸರಿ ಬಾ ಹೊರಗಡೆ ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಆವಾಗ ರಮೇಶ್ ಕೂಡ ಕೋಪ ಮಾಡಿಕೊಂಡು ಆ ನಂದ ಫೋನ್ ಎತ್ತಿದ್ನ ಅಂತ ಕೇಳ್ತಾನೆ. ಆವಾಗ ಕಮಿಟಿಯವರು ಇಲ್ಲ ಅಂತ ಹೇಳಿದಾಗ ಪಕ್ಕ ಆ ನಂದ ದುಡ್ಡು ತಗೊಂಡು ಓಡೋಗಿದ್ದಾನೆ, ಅವ್ನು ಮತ್ತೆ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂದಾಗ ಮಾಧವಗೆ ಶಾಕ್ ಆಗ್ಬಿಡುತ್ತೆ. ಏನಮ್ಮ ಮಾತಾಡ್ತಾ ಇದ್ದೀರಾ, ಅಪ್ಪ ದುಡ್ಡು ತಗೊಂಡು ಹೋಗೋಕೆ ಹೇಗೆ ಸಾಧ್ಯ, ನಮ್ಮಪ್ಪ ಅಂಥವ್ರಲ್ಲ ಅಂತ ಹೇಳಿದಾಗ, ಹೌದು ಕಣಪ್ಪ ಹೌದು, ನಿಮ್ಮಪ್ಪ ಹತ್ತು ಲಕ್ಷ ದುಡ್ಡನ್ನ ಕಳುವಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ದುಡ್ಡು ಇಲ್ಲ ಏನೂ ಇಲ್ಲ, ನಾನೆಂಥ ದಡ್ಡ, ನಾನು ನಾಲ್ಕು ಜನನ ಇಲ್ಲೇ ಕಾಯೋದಕ್ಕೆ ಇಡಬೇಕಿತ್ತು, ಇಲ್ಲ ಅಂದಿದ್ರೆ ಆ ನಂದ ಈ ರೀತಿ ಮಾಡೋಕ್ಕಾಗ್ತಾ ಇತ್ತಾ, ನಾವು ಯಾಮಾರಿದ್ವಿ, ಸರಿಯಾಗಿ ಯಾಮಾರಿದ್ರಿ, ಇವಾಗ ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ. ಏನ್ರಪ್ಪ ನಿಮ್ಮ ದುಡ್ಡು ನಿಮಗೆ ಬೇಡವಾ ಅಂತ ಜನಗಳನ್ನ ಕೇಳಿದ ತಕ್ಷಣ ಬೇಕು ಅಂತ ಹೇಳ್ತಾರೆ. ಸರಿ ಆಗಿದ್ರೆ ಬನ್ನಿ ಮನೆ ಒಳಗೆ ಹೋಗ್ಬಿಟ್ಟು ಎಲ್ಲ ವಸ್ತುಗಳ್ನು ಕೂಡ ಆಚೆ ಬಿಸಾಕೋಣ, ಆವಾಗ ನಮ್ಮ ದುಡ್ಡು ನಮಗೆ ಸಿಗುತ್ತೆ ಅಂದಾಗ ಈ ಕಡೆ ಅಲ್ಲಿಗೆ ವಲ್ಲಭ ಕೂಡ ನಿಲ್ಲಿಸಿ ಅಂತ ಬರ್ತಾನೆ. ಬಂದಿದ ತಕ್ಷಣ ಏನಾಯಿತು, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂದಾಗ, ನಿಮ್ಮಪ್ಪ ದುಡ್ಡು ತಗೊಂಡು ಓಡೋಗಿದ್ದಾರೆ, ಇವಾಗ ಕಾಣೆಯಾಗಿದ್ದಾನೆ, ಕಾಣಿಸ್ತಾ ಇಲ್ಲ ಅಂದಿದ ತಕ್ಷಣ ನಮ್ಮಪ್ಪ ಅಂಥ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಮ್ಮಪ್ಪ ಕೈ ಎತ್ತಿ ಕೊಡೋರು, ಅಂಥದ್ರಲ್ಲಿ ಜನಗಳ ದುಡ್ಡನ್ನ ತಗೊಂಡು ನಮ್ಮಪ್ಪ ಓಡೋಗೋಕ್ಕೆ ಸಾಧ್ಯನೇ ಇಲ್ಲ ಅಂದಾಗ, ನೋಡಪ್ಪ ವಲ್ಲಭ ನಿನ್ನಷ್ಟೇ ನಂಬಿಕೆ ನಮಗೂ ಕೂಡ ಇದೆ, ಆದರೆ ಏನು ಮಾಡೋದು, ನಂದಣ್ಣಗೆ ಎಷ್ಟು ಸಲ ಫೋನ್ ಟ್ರೈ ಮಾಡಿದ್ರೂ ಕೂಡ ಅವರು ಫೋನ್ನ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳಿದಾಗ, ನೋಡಿ ಹಾಗಂತ ನಮ್ಮಪ್ಪ ದುಡ್ಡನ್ನ ತಗೊಂಡು ಓಡೋಗಿದ್ದಾರೆ ಅಂತ ಹೇಳೋದು ಸರಿಯಲ್ಲ ಅಂತ ಹೇಳ್ತೇನೆ. ಹೌದಾ, ಹಾಗಿದ್ರೆ ನಿಮ್ಮಪ್ಪ ದುಡ್ಡನ್ನು ತಗೊಂಡು ಹೋಗಿಲ್ಲ ತಾನೆ, ಮತ್ತೆ ದುಡ್ಡೆಲ್ಲಿ ಅಂತ ಕೇಳ್ತಾನೆ ರಮೇಶ.
ದುಡ್ಡು ಈ ಸೂರ್ಯಕಾಂತ್ ಅವ್ರ ಮನೇಲಿದೆ ಅಂತ ವಲ್ಲಭ ಹೇಳಿದ ತಕ್ಷಣ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನೋ ಮಾತಾಡ್ತಾ ಇದೆಯಾ, ನಿಮ್ಮ ಅಪ್ಪನ ಮರ್ಯಾದೆನ ಕಾಪಾಡಬೇಕು ಅಂತ ಇವಾಗ ನಮ್ಮ ಮೇಲೆ ಎತ್ತಾಕ್ತಾ ಇದೀಯಾ, ಸುಮ್ ಸುಮ್ಕೆ ನಮ್ಮ ಮನೆ ತಂಟೆಗೆ ಬಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಸೂರ್ಯಕಾಂತ್ ಹೇಳಿದಾಗ, ನಾನು ಹೇಳ್ತಾ ಇರೋದು ನಿಜನೇ, ನನಗೆ ಐದು ನಿಮಿಷ ಕಾಲಾವಕಾಶನ ಕೊಡಿ, ಇವ್ರ ಮನೇಲಿರೋ ದುಡ್ಡನ್ನ ನಾನು ತಗೊಂಡು ಬರ್ತೀನಿ ಅಂತ ಹೇಳಿದಾಗ ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆವಾಗ ಕಮಿಟಿಯವರು ಕೂಡ, ನೋಡು ಸೂರ್ಯಣ್ಣ, ಅವನು ನಿಮ್ಮನೇಲಿ ದುಡ್ಡಿದೆ ಅಂತ ಹೇಳ್ತಾ ಇದ್ದಾನೆ, ಅವನಿಗೊಂದು ಅವಕಾಶನ ಮಾಡಿಕೊಡೋಣ, ಅವನು ಹೇಳ್ತಾ ಇರೋದು ನಿಜನ ಸುಳ್ಳ ಅನ್ನೋದು ನಮಗೆ ಗೊತ್ತಾಗಬೇಕು ತಾನೆ, ಅದು ಗೊತ್ತಾಗಬೇಕು ಅಂದರೆ ಅವನು ಹೇಳೋ ಥರ ಅವನು ನಿಮ್ಮನೆಗೆ ಹೋಗಿ ಆ ದುಡ್ಡನ್ನ ತಗೊಂಡು ಬರಬೇಕು, ನೀವು ಬಿಟ್ಬಿಡಿ ಅಂತ ಹೇಳಿದ ತಕ್ಷಣ ಸೂರ್ಯಕಾಂತ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆವಾಗ ವಲ್ಲಭ ಕೂಡ ಇಲ್ಲಿ ಅವ್ರ ಮನೆಗೆ ಕಾಲಿಟ್ಟಿದ ತಕ್ಷಣ ಸುಂದ್ರ ಅಯ್ಯೋ ಏನಪ್ಪ ಆಗ್ತಾ ಇದೆ ಅಂದಾಗ, ಅಯ್ಯೋ ಮಾವ, ವಲ್ಲಭ ಕಾಲಿಟ್ಟಿದ್ದೇನೆ ಅಂದರೆ ಅಲ್ಲಿ ಸತ್ಯ ಇದೆ ಅಂತಲೇ ಅರ್ಥ, ನೀನೇನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾನೆ. ಈ ಕಡೆ ಕಲಾ ವಲ್ಲಭ ಒಳಗೆ ಬಂದಿದ್ದ ನೋಡ್ಬಿಟ್ಟು ಫುಲ್ ಶಾಕ್ ಆಗಿಬಿಡ್ತಾಳೆ. ವಲ್ಲಭ ಎಂಥ ಕೆಲಸ ಮಾಡಿದೆಯಪ್ಪ, ಏನೋ ಆಯಿತು ಅಂದಾಗ, ಇಷ್ಟು ದಿನ ನಮ್ಮ ಅಪ್ಪನ ಮರ್ಯಾದೆ ತೆಗಿತಾ ಇದ್ರು ಅಂತ ನಾನು ಈ ಮನೆಗೆ ಕಾಲಿಟ್ಟಿರಲಿಲ್ಲ, ಇವಾಗ ನಮ್ಮ ಅಪ್ಪನ ಮರ್ಯಾದೆ ಉಳಿಸ್ಬೇಕು ಅಂತ ಕಾಲಿಟ್ಟಿದ್ದೀನಿ ಅಂದಾಗ, ಅಯ್ಯೋ ಅದೇನೇ ಇದ್ರು ನಾನು ಮತ್ತೆ ಅಜ್ಜಿ ಬಂದು ಮಾತಾಡ್ತೀವಿ, ನೀನಿವಾಗ ಇಲ್ಲಿರೋದು ನಮ್ಮ ಮನೆಯವ್ರು ನೋಡ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ವಲ್ಲಭ, ಹೋಗು ಅಂತ ಹೇಳಿದಾಗ, ನಾನು ಅವ್ರ ಪರ್ಮಿಷನ್ ತೊಗೊಂಡೇ ಇಲ್ಲಿಗೆ ಬಂದಿರೋದು, ಎಲ್ಲಿ ನಿಮ್ಮಗ ಶ್ರೀಕಂಠ ಅಂತ ಕೇಳ್ತಾನೆ. ಮೇಲಿರೋದು ಗೊತ್ತಾಗ್ಬಿಟ್ಟು ವಲ್ಲಭ ಕೂಡ ಇಲ್ಲಿ ಕಲಾನ ಅಲ್ಲೇ ನಿಲ್ಲಿಸಿ ಮೇಲ್ಗಡೆ ಬರ್ತಾನೆ. ವಲ್ಲಭನ ನೋಡ್ಬಿಟ್ಟು ಶ್ರೀಕಂಠ ಏನೋ ಮಾಡ್ತಾ ಇದೀಯಾ ನೀನು, ನಮ್ಮನೆಗೆ ಕಾಲಿಡುವಷ್ಟು ಧೈರ್ಯ ಮಾಡಿದ್ಯಾ, ಅದು ನನ್ನ ರೂಮ್ಗೂ ಬಂದಿದ್ಯಾ ಅಂದಿದ ತಕ್ಷಣ ಈ ಕಡೆ ವಲ್ಲಭ ಎಲ್ಲೋ ದುಡ್ಡು ಅಂತ ಕೇಳ್ತಾನೆ. ಏನೋ ದುಡ್ಡ, ಯಾವ ದುಡ್ಡು ಬಗ್ಗೆ ಮಾತಾಡ್ತಾ ಇದೀಯ ಅಂತಾಗ ಕಾಲರ್ನ ಇಟ್ಕೊಂಡ್ಬಿಡ್ತಾನೆ ವಲ್ಲಭ. ಆವಾಗ ನನ್ನ ಕಾಲರ್ ಹಿಡಿಯುವಷ್ಟು ಧೈರ್ಯ ಬಂತ ನಿನಗೆ, ಸುಮ್ಮನೆ ಕೈ ಎತ್ತಿದ್ರೆ ಸರಿ, ಸರಿಯಾಗಿ ಒದೆ ತಿಂದ್ಬಿಡ್ತೀಯ ಅಂದಾಗ, ನಾನು ಒದೆ ತಿನ್ನೋಕ್ಕೆ ಬಂದಿಲ್ಲ, ಸರಿಯಾಗಿ ಒದೆಯೋಕ್ಕೆ ಬಂದಿರೋದು ಅಂತ ವಲ್ಲಭ ಹೇಳ್ತಾನೆ. ಅದೇ ಟೈಮ್ಗೆ ಈ ಕಡೆ ನಂದ ಕೂಡ ಬರ್ತಾರೆ. ನಂದನ ನೋಡ್ಬಿಟ್ಟು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಅಯ್ಯೋ ಏನಾಯ್ತು, ಎಲ್ಲ ಕಮಿಟಿಯವರು ಇಲ್ಲೇ ಹಾಕಿದ್ದೀರಾ, ಬನ್ನಿ ಒಳಗೆ ಅಂತ ಕರೆದಾಗ, ಅಲ್ಲ ನಂದಣ್ಣ ಅವಾಗಲಿದ್ದ ನಿಮಗೆ ಫೋನ್ ಮಾಡ್ತಾ ಇದ್ದೀವಿ, ನೀವು ಯಾಕೆ ಫೋನ್ ತೆಗ್ದಿಲ್ಲ ಅಂತ ಕೇಳ್ತಾರೆ. ದುಡ್ಡು ತಗೊಂಡು ಓಡೋಗಿ ಇವಾಗ ಬಂದಿದ್ಯಾ ಅಂತ ರಮೇಶ್ ಹೇಳಿದ ತಕ್ಷಣ, ಅಯ್ಯೋ ಇಲ್ಲ, ನಾನು ದುಡ್ಡನ್ನ ಹೊಂದಿಸ್ಬೇಕು ಅಂತ ಹೋಗಿದ್ದೆ, ಇವಾಗ ಏನಾಯಿತು, ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದೀರಾ ಅಂದಾಗ, ಅಯ್ಯೋ ನಿನ್ನ ಮಗ ಅಲ್ಲಿ ಹತ್ತು ಲಕ್ಷ ದುಡ್ಡು ಈ ಸೂರ್ಯಕಾಂತ್ ಅಣ್ಣನ ಮನೇಲಿ ಇದೆ ಅಂತ ಒಳಗಡೆ ಹೋಗಿದ್ದಾನೆ, ದುಡ್ಡನ್ನ ತಗೊಂಡು ಬಂದೇ ಬರ್ತೀನಿ ಅಂತ ಹೇಳಿದ್ದಾನೆ. ಇಷ್ಟು ದಿನ ನನಗೆ ಅವನ ಮೇಲೆ ಸ್ವಲ್ಪನೂ ಕೂಡ ದ್ವೇಷ ಇರಲಿಲ್ಲ ನಂದ, ಆದರೆ ನಿನ್ನ ಮಗ ತುಂಬ ದೊಡ್ಡ ತಪ್ಪು ಮಾಡ್ದ, ಅವನೇನಾದರೂ ದುಡ್ಡು ಇಲ್ಲ ಅಂತ ವಾಪಸ್ ಬರಬೇಕು, ನಿನಗೆ ಕೊಡೋ ಶಿಕ್ಷೆಯಲ್ಲಿ ಅರ್ಧ ಶಿಕ್ಷೆನ ನಿನ್ನ ಮಗುಗೂ ಕೂಡ ಕೊಡ್ತೀನಿ, ಇನ್ನು ಮುಂದೆ ಅವನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಸೂರ್ಯಕಾಂತ್ ಹೇಳಿದ ತಕ್ಷಣ ಗಿರಿಜಾ ಏನು ಗಿರಿಜಾ ಇದು ಅಂತ ನಂದ ಕೂಡ ಗಾಬರಿ ಆಗ್ಬಿಡ್ತಾರೆ. ಅದೇ ಟೈಮ್ಗೆ ಸೂರ್ಯಕಾಂತ್ ಚಂದ್ರಕಾಂತ್ ಒಳಗಡೆ ಬಂದಿದ ತಕ್ಷಣ ವಲ್ಲಭ ಕೂಡ ಇಲ್ಲಿ ಶ್ರೀಕಂಠನ ಎಳ್ಕೊಂಡು ಬರ್ತಾ ಇರಬೇಕಾದ್ರೆ, ಏನೋ ಮಾಡ್ತಾ ಇದೆಯಾ, ನನ್ನ ಮಗನ ಯಾಕೋ ಇಟ್ಕೊಂಡಿದ್ಯಾ ಅಂತ ಚಂದ್ರ ಕೇಳ್ತಾನೆ. ಯಾಕೆ ಅಂದರೆ ದುಡ್ಡು ಕದ್ದಿರೋದು ಇವನೇ ಅಂತ ಹೇಳಿದ ತಕ್ಷಣ ಅಂತ ಗತಿ ನನ್ನ ಮಗುಗೇನೋ ಬಂದಿದೆ, ಅವನು ಈ ಮನೆ ರಾಜ ರಾಜ್ಕುಮಾರ ಕಣೋ, ಅವನಿಗೆ ದುಡ್ಡಿನ ಅವಶ್ಯಕತೆ ಏನೋ ಇರುತ್ತೆ ಅಂದಿದ ತಕ್ಷಣ ಅವನಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ, ಆದರೆ ಅವನಿಗೆ ದ್ವೇಷ ಇದೆ, ದ್ವೇಷಕ್ಕೋಸ್ಕರನೇ ಈ ಕಳ್ತನನ ಮಾಡಿರೋದು, ಸತ್ಯನ ಬಾಯಿ ಬಿಡ್ತೀಯಾ ಇಲ್ವಾ ಅಂತ ಹೇಳಿದ ತಕ್ಷಣ ಅವನೇ ಕದ್ದಿರೋದು ಅಂತ ನಿನ್ನ ಹತ್ರ ಏನು ಸಾಕ್ಷಿ ಇದೆ ಅಂತ ಕೇಳ್ತಾರೆ. ಗೊತ್ತು, ಎಲ್ಲರೂ ಸಾಕ್ಷಿ ಇದ್ದರೆ ಮಾತ್ರ ನಂಬೋದು ಅಂತ, ಸಾಕ್ಷಿನೂ ಕೂಡ ತಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ನಂದ ಗಾಡಿಗೆ ಅಡ್ಡ ಬಂದಿರ್ತಾನೆ ಅಲ್ವಾ, ಅವನ್ನ ವಲ್ಲಭ ಕರೆಸ್ತಾನೆ. ಅವನು ಕೂಡ ಬಂದ್ಬಿಟ್ಟು ಹೌದು ಸರ್, ಇವರೇ ನನಗೆ ಐದು ಸಾವಿರ ದುಡ್ಡನ್ನ ಕೊಡ್ತೀನಿ, ಹೋಗಿ ಆ ವಲ್ಲಭ ಗಾಡಿ ಹತ್ರ ನೀನು ಮೂರ್ಛೆ ತಪ್ಪಿ ಬೀಳಬೇಕು, ಆವಾಗ ಇವರು ಆ ದುಡ್ಡನ್ನ ತಗೊಂಡು ಹೋಗಿದ್ನ ನಾನೇ ನೋಡಿದ್ದೀನಿ ಅಂತ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಏನೋ ವಲ್ಲಭ, ಇವನಿಗೆ ದುಡ್ಡು ಕೊಟ್ಬಿಟ್ಟು ನೀನೇ ಫಿಕ್ಸ್ ಮಾಡಿದ್ಯಾ, ಇದನ್ನೆಲ್ಲ ನಾವು ನಂಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಪಾಪ, ಇಷ್ಟಕ್ಕೆಲ್ಲ ನೀವು ಯಾಕೆ ನಂಬ್ತೀರಾ, ಸತ್ಯ ಬಾಯ್ ಬಿಡು ಅಂತ ಹೇಳಿದಾಗ ಇವನು ಯಾರು ಅಂತಾನೆ ನನಗೆ ಗೊತ್ತಿಲ್ಲ ಅಂತ ಶ್ರೀಕಂಠ ಹೇಳ್ತಾನೆ. ಹೌದಾ ಸರಿ, ನೀನು ಫೋನ್ ಕೊಡು ಅಂತ ಹೇಳ್ಬಿಟ್ಟು ವಲ್ಲಭ ಅವನ ಹತ್ರ ಇರೋ ಫೋನ್ನ ಇಸ್ಕೊಳ್ತಾನೆ. ಹಾಗೆ ಫೋನ್ ಪೇನ ಓಪನ್ ಮಾಡಿಬಿಟ್ಟು ಅದರಲ್ಲಿ ದುಡ್ಡು ಕಳಿಸಿರೋದನ್ನ ತೋರಿಸ್ತಾನೆ. ಇವನು ಯಾರು ಅಂತಲೇ ಗೊತ್ತಿಲ್ಲ ಅಂದಮೇಲೆ ಇವನಿಗೆ ಐದು ಸಾವಿರ ದುಡ್ಡನ್ನ ಯಾಕೆ ಕೊಡಬೇಕು ನಿಮ್ಮ ಮಗ ಅಂತ ಕೇಳ್ತಾನೆ. ಏನೋ ಹೇಳ್ತಾ ಇದ್ದಾರೆ ಶ್ರೀಕಂಠ, ಇರೋದನ್ನ ಹೇಳ್ಬಿಡು ಅಂತ ಹೇಳಿದಾಗ ವಲ್ಲಭ ಸರಿಯಾಗಿ ಹೊಡೆದ್ಬಿಡ್ತಾನೆ ಶ್ರೀಕಂಠಗೆ. ಹೊಡಿಬೇಡ, ನಾನು ಸತ್ಯನೇ ಹೇಳ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡನ್ನ ನಾನೇ ಕದ್ದಿದ್ದು ಅಂತ ಹೇಳ್ಬಿಡ್ತಾನೆ. ಆವಾಗಂತೂ ಚಂದ್ರಕಾಂತ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅಯ್ಯೋ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ದ್ಬಿಟ್ಟೆ, ಈ ಮನೆಯವರು ತಗ್ಸು ಅಂತ ಕೆಲಸ ಮಾಡಿಬಿಟ್ಟೆ, ಇವತ್ತು ನಿನ್ನನ್ನು ಬಿಡೋದಿಲ್ಲ ಅಂದಾಗ, ಹಲೋ ಹಲೋ ಎಕ್ಸ್ಕ್ಯೂಸ್ ಮೀ, ನಿಮ್ಮ ಫ್ಯಾಮಿಲಿ ಡ್ರಾಮಾನ ಆಮೇಲೆ ಇಟ್ಕೊಳ್ಳಿ, ನಾನಿವಾಗ ಒಂದು ಇಂಪಾರ್ಟೆಂಟ್ ಕೆಲಸನ ಮಾಡಬೇಕು, ನಮ್ಮ ಅಪ್ಪನ ಮರ್ಯಾದೆನ ಮೊದಲು ಕಾಪಾಡ್ಕೋಬೇಕು, ಎಲ್ಲೋ ಇದೆ ದುಡ್ಡು ಅಂದಿದ ತಕ್ಷಣ ಕಬೋರ್ಡಲ್ಲಿದೆ ಅಂತ ತೋರಿಸ್ತಾನೆ. ಆವಾಗ ಬ್ಯಾಗ್ನ ತೆಗ್ದ್ಬಿಟ್ಟು ವಲ್ಲಭ ಕೈಗೆ ಕೊಟ್ಟಿದ ತಕ್ಷಣ ವಲ್ಲಭಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಈ ಕಡೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ಗಂತೂ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನು ನಾಳಿನ ಸಂಚಿಕೆಯಲ್ಲಿ ಎಲ್ಲರಿಗೂ ಕೂಡ ನಂದ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗುತ್ತೆ. ಹಾಗೆ ವಲ್ಲಭ ಸಹಾಯದಿಂದ ಸತ್ಯ ಕೂಡ ತಿಳ್ಕೊಂಡಿದ್ದೀವಿ ಅಂತ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಹಾಗಿದ್ರೆ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ವಲ್ಲಭಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.